ಪ್ರೀತಿ ಮಾತ್ರ ಕೊಡಬೇಕಷ್ಟೇ. ಅದರಿಂದ ಆ ಪ್ರೀತಿಯನ್ನು ಕೊಡುವಂತಹ ಕೆಲಸ. ಅವ್ರು ಇವತ್ತು ಇಡೀ ಹೋಗಿ ಹೇಳ್ತಾರೆ, ಅಮ್ಮ ನನಗೆ MLA ಬಂದಿದ್ರು, ಕೈ ಕೊಟ್ಟರು, ವಿಶ್ ಮಾಡಿದ್ರು, ಶೇಕ್ ಹ್ಯಾಂಡ್ ಮಾಡಿದ್ರು. ಅಮ್ಮನೊಂದು ಓಟ ಹಾಕ್ಬೋದು, ತೊಂದರೆ ಏನಿಲ್ಲ. ಆಗಿ ಮೂಡಿ ಬಂದಿದೆ. ಅವರನ್ನು ಇವತ್ತು ನಾವೆಲ್ಲ ನೆನಪಿಸಿಕೊಳ್ಳುವಂತ ಒಂದು ದಿವಸ ಆಗಿದೆ. ಒಂದು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕಿ ಅದನ್ನು ಬೆಳೆಸಬೇಕಿದ್ರೆ ಒಂದು ಚಿಕ್ಕ ಮರವನ್ನು ನಾವು ನೆಟ್ಟು ಅದು ಯಾವ ರೀತಿ ಅದನ್ನು ಬೆಳೆಸಬೇಕು, ಅದನ್ನು ದೊಡ್ಡದು ಮಾಡಿ ಅದರಲ್ಲಿ ಫಲ ಏನು ಬರ್ತದೆ, ಹಣ್ಣು ಯಾವತ್ತು ಬರ್ತದೆ ಅವತ್ತಿನವರೆಗೆ ಕಾಯಬೇಕಾಗ್ತದೆ. ಅದೇ ರೀತಿ ಶಿಕ್ಷಣ ಸಂಸ್ಥೆಗಳು ಹಾಗೆ ಹುಟ್ಟು ಹಾಕಿದ ನಂತರ ಅದನ್ನು ಬೆಳೆಸಿಕೊಂಡು ಹೋಗುವಂಥದ್ದು ಬಾಕಿಯವರ ಕೆಲಸ ಆಗಿರ್ತದೆ. ಬಹುಶಃ ಸೈಂಟ್ ಫಿಲೋಮಿನಾಸ್ ಅಂತ ಹೇಳಿದ್ರೆ, ಮೈ ದೇವ್ ಸಂಸ್ಥೆಗಳು ಅಂತ ಹೇಳಿದ್ರೆ ಎಲ್ಲ ಭಾಗದಲ್ಲಿ ಹೆಸರು. ಅದೇ ರೀತಿಯಲ್ಲಿ ಎಷ್ಟೋ ಜನರಿಗೆ ವಿದ್ಯಾರ್ಜನೆಯನ್ನು ಮಾಡಿ ಈ ಸಮಾಜಕ್ಕೆ ಅರ್ಪಣೆಯನ್ನು ಮಾಡಿದ್ದಾರೆ. ಇವತ್ತು ನಮ್ಮ ದೇಶ, ರಾಜ್ಯ ಮಟ್ಟ, ದೇಶ ಮಟ್ಟದಲ್ಲಿ ನಾವು ನೋಡಿದರೆ ಬೇರೆ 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 ಪಕ್ಷದಲ್ಲಿ ಇರ್ಬೋದು, ಆದರೂ ಕೂಡ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಗಳು, good products from the institutes. ಈಗ ನಾವು ಹೇಳ್ಬೋದು, ದೊಡ್ಡ ದೊಡ್ಡ ಸಂಸ್ಥೆಗಳ ಹೆಸರುಗಳನ್ನು ನಾವು ಹೇಳ್ತೀವಿ, ಡೆಲ್ಲಿ, ಬ್ಯಾಂಗ್ಳೂರು. ಆದರೆ ನಮಗೆ ಫಿಲೋಮಿನಾದಲ್ಲಿ ಕಲ್ತವರು ಏನು ಕಡಿಮೆ ಇಲ್ಲ. ಇವತ್ತು ಡೆಲ್ಲಿ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಈ ರಾಜ್ಯದ ಮುಖ್ಯಮಂತ್ರಿಯವರೆಗೆ, ಈ ರಾಜ್ಯದ ದೇಶದ ಪ್ರಧಾನ ಹುದ್ದೆಗಳನ್ನು ಪಡ್ಕೊಂಡವರು ಕೂಡ ಬಹುಶಃ ಈ ಶಾಲೆಯಿಂದ ವಿದ್ಯಾರ್ಜನೆಯನ್ನು ಪಡ್ಕೊಂಡು ಹೋದವರಿದ್ದಾರೆ. ಸ್ಪೋರ್ಟ್ಸ್ ಅಲ್ಲಿ ನೀವು ಕೇಳಿದರೆ, ಇಡೀ ರಾಜ್ಯದಲ್ಲಿ ಈ ಭಾಗದಲ್ಲಿ ನಾವು ಸ್ಪೋರ್ಟ್ಸಿನ ವಿಚಾರಕ್ಕೆ ಹೇಳಿದರೆ ಸೈಂಟ್ ಫಿಲೋಮಿನಾಸ್ ಅವ್ರ ಮೈ ದೇವ್ ಸಂಸ್ಥೆಗಳು ಅತ್ಯಂತ ಪ್ರಮುಖ ಸ್ಥಾನವನ್ನು ಕೊಟ್ಟಿದ್ದಾರೆ. ಬರೀ ವಿದ್ಯಾಭ್ಯಾಸಕ್ಕೆ ಮಾತ್ರ ಪ್ರೋತ್ಸಾಹವನ್ನು ಕೊಡುವಂಥದ್ದಲ್ಲ, ಸ್ಪೋರ್ಟ್ಸಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡುವ ಮುಖಾಂತರ ನಮ್ಮ ಈ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿದಂತಹ ಸಂಸ್ಥೆ ಇದಾಗಿದೆ. ನಾವು ಕೂಡ ಅತ್ಯಂತ ಧನ್ಯರು. ಇಂತಹ ಒಂದು ಸಂಸ್ಥೆಗಳನ್ನು ಪಡ್ಕೊಂಡವರು, ಅವರು ಮಾಡುವಂತಹ ಶ್ರಮಕ್ಕೆ ಅದರ ಒಂದು ಫಲ ನಮಗೂ ಕೂಡ ಬರ್ತದೆ. ಎಷ್ಟೋ ಜನ ಇವತ್ತು ಹೇಳ್ತಾರೆ, ನಾನು ಸೈಂಟ್ ಫಿಲೋಮಿನಾಸ್ ಅಲ್ಲಿ ಓದಿದ್ದೀನಿ, ನಾನು ಕೂಡ ಡಿಗ್ರಿ ಮಾಡಿರೋದು ಸೈಂಟ್ ಫಿಲೋಮಿನಾಸ್ ಅಲ್ಲಿ, ಆದರೆ ಮೈಸೂರು ಸೈಂಟ್ ಫಿಲೋಮಿನಾಸ್ ಅಲ್ಲಿ ಮಾಡಿರುವಂಥದ್ದು. ಆದರೆ ಇಲ್ಲಿ ನನ್ನ ಅಣ್ಣ ಸುಬ್ರಹ್ಮಣ್ಯ ರೈ ಇಲ್ಲಿ ಡಿಗ್ರಿ ಮಾಡಿದ್ದಾನೆ, ಈ ಕಾಲೇಜಿನಲ್ಲಿ ಸೆಕ್ರೆಟರಿ ಆಗಿದ್ದ, ನಮ್ಮ ಕುಟುಂಬದ ಪಿಲ್ಲರ್ ಏನಾಗಿದ್ದಾನೆ ಅವನು ಕೂಡ ಈ ಶಾಲೆಯಲ್ಲಿ ಕಲಿತಂಥದ್ದು ಬಾರಿ ಹಿಂದೆ. ಫಿಲೋಮಿನಾ ಕಾಲೇಜಲ್ಲಿ ಬೇಕಾದಷ್ಟು ಬೇಕಾದಷ್ಟು ಪ್ರತಿಭೆಗಳನ್ನು ಬೆಳೆಸಿದಂತಹ ಇದು ಸಂಸ್ಥೆ. ನಾವು ಕೂಡ ಈ ಸಂಸ್ಥೆಗೆ ಯಾವುದಾದ್ರೂ ಇವತ್ತು ನಾನು ಶಾಸಕನಾಗಿ ಇಲ್ಲಿ ನಿಂತಿದ್ರು ಎಷ್ಟೋ ಮಕ್ಕಳು ಇವತ್ತು ಇಲ್ಲಿ ಬರುವಾಗ ಪ್ರೀತಿ ತೋರಿಸುವಂಥದ್ದು. ಮಕ್ಕಳ ಮನಸ್ಸು ಅಂತ ಹೇಳಿದ್ರೆ ಪ್ರಿನ್ಸಿಪಾಲಿಗೆ ಹೇಳಿದರು, ಮಕ್ಕಳ ಮನಸ್ಸು ಅಂತ ಹೇಳಿದ್ರೆ ಅದರಲ್ಲಿ ಕಲ್ಮಶ ಏನಿಲ್ಲ, ಅವ್ರಿಗೆ ಏನು ಬೇಕಂತ ಇಲ್ಲ, ಅವ್ರಿಗೆ ಖುಷಿ ಆದ್ರೆ ಅವರು ನಮ್ಮ ಜೊತೆಯಲ್ಲಿ ಬರುವಂಥದ್ದು. ನಾನು ಎಲ್ಲ ಶಾಲೆಗಳಿಗೆ ಹೋದ್ರೆ ಮಾಸ್ಟರ್ಗಳ ಹತ್ರ ಮಾತಾಡೋದಕ್ಕಿಂತ ಜಾಸ್ತಿ ಮಕ್ಕಳ ಹತ್ರ ಮಾತಾಡೋದು. ಇನ್ನೊಂದು 5 ವರ್ಷ ಆಗುವಾಗ ಸ್ವಲ್ಪ ಏನಾದರೂ ನಮಗೇನಾದ್ರೂ ಉಪಕಾರ ಮಾಡ್ತಾರ ಅಂತ.
ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸದ ಜೊತೆಗೆ ನಾವು ನಮ್ಮ ಪ್ರೀತಿಯನ್ನು ಗಳಿಸಿ, ನಾವು ಬೇರೆ ಏನು ಗಳಿಸಲಿಕ್ಕೆ ಕೊಡಲಿಕ್ಕೆ ಅವರಿಗೆ ಸಾಧ್ಯ ಇಲ್ಲ, ಪ್ರೀತಿ ಮಾತ್ರ ಕೊಡಬೇಕಷ್ಟೇ. ಅದರಿಂದ ಆ ಪ್ರೀತಿಯನ್ನು ಕೊಡುವಂತಹ ಕೆಲಸ. ಅವ್ರು ಇವತ್ತು ಇಡೀ ಹೋಗಿ ಹೇಳ್ತಾರೆ, ಅಮ್ಮ ನನಗೆ MLA ಬಂದಿದ್ರು, ಕೈ ಕೊಟ್ಟರು, ವಿಶ್ ಮಾಡಿದ್ರು, ಶೇಕ್ ಹ್ಯಾಂಡ್ ಮಾಡಿದ್ರು, ಅಮ್ಮನೊಂದು ಓಟ್ ಹಾಕ್ಬೋದು, ತೊಂದರೆ ಏನಿಲ್ಲ, MLA ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಅಮ್ಮಂದಿರಿಗೂ ತಂದೆಯಂದಿರಿಗೂ ಖುಷಿ ಆದರೆ ನಮ್ಮ ಪರಬ್ರಹ್ಮ ಪರವಾಗಿ ಒಲವನ್ನು, ನಾವು ಒಳ್ಳೆಯ ಕೆಲಸ ಮಾಡಿದರೆ ನಮ್ಮನ್ನು ಅವರು ಆಶೀರ್ವದಿಸುವಂಥ ಕೆಲಸವನ್ನು ಮಾಡಬಹುದು. ಕುಶಾಲ್ಗೆ ತಮಾಷೆಗಾಗಿ ಹೇಳಿದೆ, ಈ ಸಂಸ್ಥೆಗೆ ಬಂದಾಗ ಅತ್ಯಂತ ಸಂತೋಷ ಆಗ್ತದೆ. We are also feel proud that very good institute is running very good in our constituency ಅಂತ. ನಾವು ಮೈಸೂರಿಗೆ, ಬ್ಯಾಂಗ್ಳೂರಿಗೆಲ್ಲ ಹೋಗುವಾಗ ಹೇಳ್ತಾರೆ, ನನಗೆ ಮಡಿಕೇರಿಗೆ ಹೋಗುವಾಗ ಹೇಳ್ತಾರೆ, ನನಗೊಂದು ಫೋನ್ ಮಾಡಿ ಸೈಂಟ್ ಫಿಲೋಮಿನಾಸ್ನಲ್ಲಿ ಒಂದು ಸೀಟ್ ಬೇಕು ಅಂತ. ಇಲ್ಲಿ ಕೆಲವರು ಬರ್ತಾರೆ ಫೀಸ್ ಕಡಿಮೆ ಮಾಡಿ ಅಂತ. ನಾವು ಅದಕ್ಕೆ ಅಷ್ಟು ಫೋನ್ ಮಾಡೋದಿಲ್ಲ, ಆದಷ್ಟು ಅದನ್ನು ಅವಾಯ್ಡ್ ಮಾಡಿ ಸಂಸ್ಥೆಗಳು ಕೂಡ ನಡೆಸಬೇಕಲ್ಲ. ಅದಕ್ಕೆ ಆದಷ್ಟು ಯಾರಾದರೂ ಸೀಟು ಕೊಡಿ ಅಂತ ಹೇಳಿದ್ರೆ we are very proud. ಬೇಕಾದಷ್ಟು ಜನ ಬೇರೆ ಬೇರೆ ಭಾಗದಿಂದ ಇಲ್ಲಿ ಬಂದಾಗ ನಮಗೂ ಅತ್ಯಂತ ಸಂತೋಷ ಆಗ್ತದೆ. ಒಳ್ಳೆಯ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡುವಂತಹ ಸಂಸ್ಥೆ. ನನ್ನ ವೈಯಕ್ತಿಕ ನೆಲೆಯಲ್ಲಿ ಇಲ್ಲಂದ್ರೆ ನನ್ನ ಶಾಸಕನ ನೆಲೆಯಲ್ಲಿ ಯಾವುದೇ ಕೆಲಸಗಳಿದ್ರೆ ನಿಮ್ಮ ಸಂಸ್ಥೆಯ ಪರವಾಗಿ ಬೆನ್ನೆಲುಬಾಗಿ ನಿಂತು ನಾನು ಕೆಲಸ ಮಾಡಲಿಕ್ಕೆ ಅದನ್ನು ಇಚ್ಛಿಸ್ತೇನೆ. ಅದನ್ನು ಮಾಡುವಂಥ ಅವಕಾಶ ಇದ್ದರೆ ಖಂಡಿತ ಮಾಡ್ತೇನೆ ಅನ್ನುವ ಶುಭ ಹಾರೈಕೆಗಳೊಂದಿಗೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ರಿ, ಅತ್ಯಂತ ಸಂತೋಷ ಆಗಿದೆ. ಈ ಏನು ಫೌಂಡರ್ಸ್ ಡೇಗೆ ಆಯೋಜನೆ ಮಾಡಿದಂಥ 2 ದಿವಸಗಳ ಈ ಸ್ಪೋರ್ಟ್ಸ್ ಮೀಟ್ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಶುಭವನ್ನು ಹಾರೈಸಿ.